ಸಂಖ್ಯೆ 355. ಶೀರ್ಷಿಕೆ: ಇಲ್ನೋಡು ಅಣ್ತಮ್ಮ, ವಿಧಿಗರ್ಭ ಸಂಜಾತ. ಇಲ್ನೋಡು ಅಣ್ತಮ್ಮ, ಜೀವನದಲ್ಲಿ ಮದುವೆ ಆಗಲಿಲ್ಲ ಅಂದರೆ ಕಳ್ಕೊಳ್ಳೋದೇನಿಲ್ಲ. ಎಡವಟ್ಟಾದರೆ ನಿನ್ನ ಜೀವನ ಹರಿದು ಮೂರು ಬಾಗಲಾಗುತ್ತೆ. ಇಂಥವ್ರಿಗೆ ಇಂಥವ್ರೇ ಅಂತ ಹಣೆಯಲ್ಲಿ ಗೀಚಿರ್ತಾನೆ ಆ ಬ್ರಹ್ಮ. ಆದರೂ ನಿನಗೊಂದು ಕಿವಿ ಮಾತು ಹೇಳ್ತೀನಿ, ಸುಮ್ಮ ಸುಮ್ಮನೆ ನಗೋ ಹುಡುಗಿಗೆ ಮನ್ಸು ಕೊಡಬೇಡ. ಗಯ್ಯಾಳಿ ಹುಡುಗಿ ತಂಟೆಗೆ ನೀ ಹೋಗಬೇಡ. ಅಳ್ಬುರ್ಕಿ ಹುಡುಗಿಗೆ ನೀನು ಛೇಡಿಸ್ಬೇಡ. ಬಿಂದಾಸ್ ಹುಡುಗಿ ಹಿಂದೆ ಬಿದ್ದು ಬಕ್ರ ಆಗಬೇಡ. ಚಂದುಳ್ಳಿ ಚೆಲುವೆಗೆ ಚಳ್ಳೆ ಹಣ್ಣು ತಿನ್ನಿಸ್ಬೇಡ. ಪ್ರೀತಿ ಹುಡುಗಿಗೆ ನೀನು ಮೋಸ ಮಾಡಬೇಡ. ಹಳ್ಳಿ ಹುಡುಗಿ ಅಂತ ಮೂತಿ ತಿರುಗಿಸ್ಬೇಡ. ಪೇಟೆ ಹುಡುಗಿ ಅಂತ ದಿಲ್ಖುಷ್ ಆಗಬೇಡ. ಸಿರಿವಂತರ ಹುಡುಗಿ ಸಿಕ್ಲು ಅಂತ ಬಿಗಬೇಡ. ಬಡವ್ರ ಮನೆ ಹುಡುಗಿ ಅಂತ ಕೊಂಕು ತೆಗಿಬೇಡ. ಶೋಕಿ ಮಾಡೋ ಹುಡುಗಿ ಹಿಂದೆ ತಿರುಗಬೇಡ. ವ್ಯಸನಕ್ಕೆ ಬಿದ್ದ ಹುಡುಗಿಗೆ ನೀನು ಗಂಟು ಬೀಳಬೇಡ. ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಹುಡುಗಿರ ಫೋಟೋ ನೋಡಿ ಮರುಳಾಗಬೇಡ. ಬ್ರೋಕರ್ ತೋರಿಸೋ ಹುಡುಗಿರ ಜಾತಿ ಕುಲ ವಿಚಾರಿಸದೆ ಹೆಜ್ಜೆ ಇಡಬೇಡ. ಸುಸಂಸ್ಕೃತ ಹುಡುಗಿ ಸಿಕ್ಕರೆ ಮದುವೆ ಆಗದೆ ಇರಬೇಡ. ಮದುವೆ ಆಗಿರೋ ಹೆಣ್ಮಗಳ ತಂಟೆಗೆ ನೀ ಹೋಗಬೇಡ. ಮ್ಯಾಟ್ರಿಮೋನಿಲಿರೋ ಹೆಣ್ಮಕ್ಳು ಎಲ್ಲರೂ ಸೂಪರ್ ಏನೂ ಅಲ್ಲ. ನಿಮ್ಮ ಅಪ್ಪ ಅಮ್ಮ ತೋರಿಸಿದ ಹೆಣ್ಮಕ್ಳು ಕಳಪೆ ಏನೂ ಇಲ್ಲ. ತ್ರಿಪುರ ಸುಂದರಿನ ಮದುವೆ ಆದರೆ ನೆಮ್ಮದಿ ಹಾಳು. ಊರೂರು ಸುತ್ತೋ ವಯ್ಯಾರಿನ ಮದುವೆ ಆದರೆ ನಿನ್ನ ಬಾಳು ಗೋಳು. ಹುಡುಗಿರ ಅಂದಕ್ಕೆ ಸೋತು ಮದುವೆ ಆದೆ ಅನ್ಕೋ, ಕೋಲೆ ಬಸವನ ಥರ ಅವಳ ಹಿಂದಿಂದೆ ಇರಬೇಕಾಗುತ್ತೆ. ಅವಳ ಆಸ್ತಿಗೆ ಮೆಚ್ಚಿ ಮದುವೆ ಆದೆ ಅನ್ಕೋ, ನಿನ್ನ ಕುತ್ತಿಗೆಗೆ ನೀನೇ ಬೆಲ್ಟ್ ಹಾಕ್ಕೊಂಡಂಗೆ. ತಿಳ್ಕೊ ಅಣ್ತಮ್ಮ, ದುಡ್ಕೊಂಡು ಬರೋ ಗಂಡಸು ನೀನಾದರೆ ನಿಂಗೆ ಮರ್ವಾದಿ ಕೊಡ್ತಾರೆ. ಕೂತ್ಕೊಂಡು ಉಣ್ಣೋ ಗಂಡಸು ನೀನಾದರೆ ಮೂರು ಕಾಸಿಗೆ ನಿನ್ನ ಮಾನ ಹರಾಜು ಹಾಕ್ತಾರೆ. ನಿನ್ನ ಲೈಫ್ ನಿನ್ನಿಷ್ಟ. ಹುಡುಗಿ ಓಕೆ ಆದರೆ ಮದುವೆ ಕರೆಯೋದು ಮಾತ್ರ ಮರಿಬೇಡ ಅಣ್ತಮ್ಮ. ಇದು ಗರ್ಭ ಸಂಜಾತ.